ತುಂಬ ಟೇಸ್ಟಿಯಾದ 3 ರೀತಿಯ ಸ್ವೀಟ್ಗಳನ್ನು ಒಟ್ಟಿಗೆ ಒಂದೇ ಸಲ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬಹುದು. ನಮಸ್ಕಾರ ಸ್ನೇಹಿತರೆ, Joys of Malenadu YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿಲ್ಲಿ 3 ರೀತಿಯ ಕಾಳುಗಳನ್ನು ಒಂದೊಂದು ಕಪ್ ಅಳತೆಯಲ್ಲಿ ತಗೊಂಡಿದ್ದೀನಿ. 1 ಕಪ್ ಶೇಂಗಾ, 1 ಕಪ್ ಕಡಲೆ, ಹಾಗೆಯೇ 1 ಕಪ್ನಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಈ ಮೂರನ್ನು ಬೇರೆ ಬೇರೆಯಾಗಿ ಚೆನ್ನಾಗಿ ಹುರ್ಕೋಬೇಕು. ಸ್ಟೌವ್ನ ಮೀಡಿಯಂ ಫ್ಲೇಮಲ್ಲಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಮೊದಲು ನಾನು ಈ ಕಡಲೆಕಾಳನ್ನು ಹಾಕ್ಕೊಳ್ತೀನಿ. ಇದನ್ನು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ಇದನ್ನು ತೆಗೆದು ನಾನು ಇದೇ ಪಾತ್ರೆಗೆ ಉದ್ದಿನ ಬೇಳೆನ ಹಾಕ್ತೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಕಲರ್ ಚೇಂಜ್ ಆಗಬೇಕು. ಹಾಗೆಯೇ ಅದು ಹುರಿದಾದ್ಮೇಲೆ ಒಂದು ಪರಿಮಳ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿ ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿ ಕೊನೆಯಲ್ಲಿ ನಾನು ಶೇಂಗಾ ಬೀಜನ ಹುರ್ಕೊಳ್ತೀನಿ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನೆಲ್ಲ ಬೇರೆ ಬೇರೆಯಾಗಿಯೇ ಪುಡಿ ಮಾಡಿಟ್ಕೋಬೇಕು. ಮೊದಲು ನಾನಿಲ್ಲಿ ಉದ್ದಿನ ಬೇಳೆನ ಪೌಡ್ರು ಮಾಡ್ತೀನಿ, ಆಮೇಲೆ ಶೇಂಗಾನ ಮಾಡ್ತೀನಿ, ಆಮೇಲೆ ಕಡಲೆಕಾಳನ್ನು ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೊಳ್ತೀನಿ. ನೋಡಿ, ನಾನಿಲ್ಲಿ 3 ಕಾಳುಗಳನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಅದೇ ಅಳತೆಯ ಒಂದು ಕಪ್ಪಲ್ಲಿ 3 ಕಪ್ನಷ್ಟು ಬೆಲ್ಲ ತಗೋಬೇಕು. ಒಂದು ಪಾತ್ರೆನ ಸ್ಟೋವ್ ಮೇಲಿಟ್ಟು ಅದಕ್ಕೆ ನಾನು 3 ಕಪ್ಪು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದು ಕರಗಲಿಕ್ಕೆ ಅಂತ ಸ್ವಲ್ಪ ಒಂದು ಅರ್ಧ ಬೌಲಷ್ಟು ನೀರನ್ನು ಸೇರಿಸ್ಕೊಂಡು ಅದು ಕರಗೋದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಬಿಟ್ಬಿಡಬೇಕು. ಆಗಾಗ ಸ್ವಲ್ಪ ಈ ರೀತಿ ತಿರುಗಿಸ್ತಾ ಇರಬೇಕು. ಇದು ಪೂರ್ತಿ ಕರಗಿದ ಮೇಲೆ ನೋಡಿ ಇಷ್ಟ ಆಗಿದೆ. ಇದು ನೋಡ್ಕೊಳ್ಳೋದೇನೆಂದರೆ ಒಂದೆಳೆ ಪಾಕ ಆಗ್ತಿದೆ ಅನ್ನೋವಾಗಲೇ ಸ್ಟವ್ ಆಫ್ ಮಾಡಿಬಿಡಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿಕೊಂಡು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಒಂದು ಪ್ಲೇಟಿಗೆ ಮೊದಲು ನಾನು ಈ ಕಡಲೆ ಪುಡಿನ ಹಾಕ್ಕೊಂಡು ಅದಕ್ಕೆ 2 ಸ್ಪೂನ್ನಷ್ಟು ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಈ ರೀತಿ ಹಾಕ್ಕೋಬೇಕು. ಕಡಿಮೆ ಆಗುತ್ತೆ ಅಂತ ಅನ್ಸಿದ್ರೆ ಮತ್ತೆ ಸ್ವಲ್ಪ ಹಾಕ್ಕೋಬೋದು, ಆದರೆ ಮೊದಲೇ ತುಂಬ ಹಾಕ್ಕೋಬಾರ್ದು. ಈಗ ಬಿಸಿ ಇದೆ, ಹಾಗಾಗಿ ನಾನು ಈ ಸ್ಪೂನಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ಹೀಗೆ ಮಿಕ್ಸ್ ಮಾಡಿಕೊಂಡು ಒಂದು 2 ಸ್ಪೂನ್ ತುಪ್ಪನ ಇದಕ್ಕೆ ಹಾಕಿ ಆಮೇಲೆ ಕೈಯಿಂದ ನೀಟಾಗಿ ಕಲಿಸ್ಕೊಂಡು ಅದನ್ನು ಉಂಡೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಹೀಗೆ ಕಲಿಸ್ಕೊಂಡು ನಮಗೆ ಯಾವ ಸೈಜಲ್ಲಿ ಉಂಡೆ ಬೇಕೋ ಅಷ್ಟರಲ್ಲಿ ಉಂಡೆ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅದೇ ಪ್ಲೇಟಿಗೆ ನಾನು ಉದ್ದಿನ ಕಾಳನ್ನು ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ಆ ಪುಡಿನ ಹಾಕ್ಕೊಂಡು ಅದಕ್ಕೂ 2 ಸ್ಪೂನ್ನಷ್ಟು ಬೆಲ್ಲದ ಪಾಕವನ್ನು ಹಾಕಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಅದೇ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಹಾಗೆ ಉಂಡೆ ಮಾಡಿಟ್ಕೊಳ್ಳೋದು. ಅದಾದಮೇಲೆ ಕೊನೆಯಲ್ಲಿ ಕಡಲೆಯನ್ನು ಹಾಕಿದ್ದೀನಿ. ಇದಕ್ಕೂ ಕೂಡ ಪಾಕ ಹಾಕಿ ತುಪ್ಪ ಹಾಕಿ ಉಂಡೆ ಮಾಡಿ ಇಟ್ಕೊಳ್ಳೋದು. ನಾವು ಎಷ್ಟೇ ಅವಸರವಾಗಿದ್ರೂ ಹಬ್ಬದ ಟೈಮಲ್ಲಿ ಅಥವಾ ಬೇರೆ ದಿನಗಳಲ್ಲಿ ಸ್ವೀಟ್ಸ್ ಮಾಡ್ಕೋಬೇಕು ಅಂದಾಗ ಇದೇ ರೀತಿ ಒಂದೇ ಸಲ 3-4 ರೀತಿಯ ಉಂಡೆಗಳನ್ನು ಮಾಡ್ಕೋಬಹುದು. ಇದರಲ್ಲಿ ಬೆಲ್ಲದ ಪಾಕ ಮಾಡುವಾಗ ಸ್ವಲ್ಪ ನೋಡ್ಕೋಬೇಕು, ಯಾಕೆಂದರೆ ಪಾಕ ಗಟ್ಟಿಯಾದರೆ ಉಂಡೆಗಳು ಗಟ್ಟಿಯಾಗ್ತದೆ ಅಷ್ಟೇ. ಅದು ಬಿಟ್ಟರೆ ಈ ತಿಂಡಿಯನ್ನು ಮಾಡೋದು ಬಹಳ ಈಸಿ, ತುಂಬ ಟೇಸ್ಟಿಯಾಗಿ ಹಾಗೆ ಸುಲಭವಾಗಿ ಮಾಡ್ಕೋಬಹುದಾದ ಈ ಮೂರು ರೀತಿಯ ಉಂಡೆಗಳನ್ನು ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.